Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ. ಪ್ರತಿಯೊಂದು ದೇಶದ ಶಕ್ತಿ ಅದು ಶಸ್ತ್ರಾಸ್ತ್ರಗಳಲ್ಲಿ ಇಲ್ಲ, ಅದು ಜನರ ಧ್ವನಿಯಲ್ಲಿ, ಅಭಿಪ್ರಾಯದಲ್ಲಿ ಹಾಗೂ ಅದನ್ನು ಆಲಿಸುವ ವ್ಯವಸ್ಥೆಯಲ್ಲಿರುತ್ತದೆ. ಇಂದು ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸುತ್ತಿದ್ದೇವೆ. ಈ ದಿನವನ್ನು ಸಂಯುಕ್ತ ರಾಷ್ಟ್ರ ಸಂಸ್ಥೆ ಎರಡ್ ಸಾವಿರದ ಏಳರಲ್ಲಿ ಘೋಷಿಸಿದೆ. ಈ ದಿನದ ಉದ್ದೇಶ ಏನಂತ ನೋಡಿದ್ರೆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಸ್ಮರಿಸುವುದು, ಪ್ರಜಾಪ್ರಭುತ್ವಕ್ಕೆ ಬೆಂಬಲ ನೀಡುವುದು ಹಾಗೂ ಪ್ರತಿ ನಾಗರಿಕನ ಹಕ್ಕು ಹಾಗೂ ಕರ್ತವ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವುದು. ಅಷ್ಟಕ್ಕೂ ಪ್ರಜಾಪ್ರಭುತ್ವ ಅಂದ್ರೆ ಏನು? ಜನರ ಪಾಲಿಗೆ ಜನರೇ ಆಡಳಿತ. ಇಲ್ಲಿ ಪ್ರಜೆಗಳ ಅಭಿಪ್ರಾಯ, ಮತ, ಹಕ್ಕು ಎಲ್ಲಕ್ಕೂ ಮೌಲ್ಯ ಇದೆ. ಇದು ಕೇವಲ ಒಂದು ವ್ಯವಸ್ಥೆಯಲ್ಲ, ಇದು ಜೀವಂತವಾದ ಚಟುವಟಿಕೆ. ಮತದಾನ ಮಾಡುವುದು, ಅಭಿಪ್ರಾಯ ವ್ಯಕ್ತಪಡಿಸುವುದು, ನ್ಯಾಯಕ್ಕಾಗಿ ನಿಲ್ಲುವುದು, ಇಲ್ಲಿ ಎಲ್ಲವೂ ಪ್ರಜಾಪ್ರಭುತ್ವದ ಭಾಗವೇ ಆಗಿದೆ. ಇಂದು ನಾವು ಏನ್ ಮಾಡ್ಬೇಕು? ಬದಲಾವಣೆ ಬಯಸುವ ಪ್ರಜೆಗಳಿಗಾಗಿ ಬಾಳೋಣ, ಸಮಾಜದ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಳ್ಳೋಣ, ನಮಗೆ ಸಿಕ್ಕಿರುವ ಹಕ್ಕುಗಳನ್ನು ಜಾಣ ಮಟ್ಟದಲ್ಲಿ ಉಪಯೋಗಿಸೋಣ. ಅಂತಿಮವಾಗಿ ಪ್ರಜಾಪ್ರಭುತ್ವವು ಕೇವಲ ಸರ್ಕಾರದ ವಿಷಯವಲ್ಲ, ಅದು ನಿಮ್ಮದು, ನಮ್ಮದು, ಎಲ್ಲರದ್ದು. ಆದ್ದರಿಂದ ಪ್ರಜಾಪ್ರಭುತ್ವವನ್ನು ಗೌರವಿಸೋಣ, ಜಾಗೃತರಾಗೋಣ ಮತ್ತು ರಕ್ಷಿಸೋಣ. ಧನ್ಯವಾದಗಳು.